ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರುವಂತಹ 500ಕ್ಕಿಂತ ಹೆಚ್ಚು ಶಾಲಾ ಮಕ್ಕಳೇ, ವಿವಿಧ ವಾಹನಗಳ ಸಂಘದ ಪದಾಧಿಕಾರಿಗಳೇ, ಕಾನೂನು ಮತ್ತು ಸುವ್ಯವಸ್ಥೆಯ ಜವಾಬ್ದಾರಿ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದೊಂದು ಮಹತ್ತರವಾದ ಕಾರ್ಯಕ್ರಮ. ನಮಗೆ ನಿಜವಾಗಲೂ ಈ ರಸ್ತೆ ಸುರಕ್ಷತೆ ಬಗ್ಗೆ ಪಾಠವನ್ನು ಹೇಳುವಂತಹ, ನಮಗೆ ಆ ಸಂಚಾರಿ ನಿಯಮಗಳನ್ನು ತಿಳಿಸುವಂತಹ ಅವಶ್ಯಕತೆ ಈಗಿನ ಕಾಲದಲ್ಲಿ ಬಹಳ ಇದೆ. ನಮ್ಮ ದೇಶದಲ್ಲಿ ವರ್ಷಕ್ಕೆ 4.5 ಲಕ್ಷ, 4.5 lakhs accidents ಆಗ್ತಾ ಇದೆ. ಅದರಲ್ಲಿ 1.6 ಅಂದರೆ 1,60,000 ಸುಮಾರು ಸಾವುಗಳು ಆಗ್ತಾ ಇದೆ. 4.5 ಲಕ್ಷ ಆಕ್ಸಿಡೆಂಟ್ಸ್ನಲ್ಲಿ 1.5 ಲಕ್ಷಕ್ಕಿಂತ ಹೆಚ್ಚು ಸಾವುಗಳು ಉಂಟಾಗ್ತಿವೆ. ಇದಕ್ಕೆಲ್ಲ ಕಾರಣ ಏನಂತಂದರೆ ನಮ್ಮ ನಿರ್ಲಕ್ಷ್ಯತೆ. ಆದ್ದರಿಂದ ನಾವು ಈ ಸಡಕ್ ಸುರಕ್ಷಾ ಜೀವನ್ ರಕ್ಷಾ ಅನ್ನುವುದನ್ನು ನಮ್ಮ ಜೀವನದ ಧ್ಯೇಯವಾಗಲಿ. ನಾವೆಲ್ಲ ರಸ್ತೆ ಸುರಕ್ಷತೆ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸಿಕೊಂಡು ನಮ್ಮೆಲ್ಲರ, ನಮ್ಮ ಕುಟುಂಬದವರ ಜೀವ ಹಾಗೂ ಅಂಗಗಳನ್ನು ಉಳಿಸಲಿಕ್ಕೆ ಪ್ರಯತ್ನ ಪಡೋಣ. ಈ ರಸ್ತೆ ಸುರಕ್ಷತೆ ಬಗ್ಗೆ ಹಲವಾರು ಯೋಜನೆಗಳು ನಮ್ಮಲ್ಲಿ ಇವೆ. ಅದನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು, ಅದನ್ನು ಯಾವ ರೀತಿ ಪಾಲನೆ ಮಾಡಬೇಕು, ಆ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಅದರ ಹೊಣೆ ನಮ್ಮದು. ರಸ್ತೆಯಲ್ಲಿ ಸಾಗುವಾಗ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಲೇಬೇಕು. ಕೆಲವರು ಏನು ಮಾಡ್ತಾರೆ ಅಂತಂದರೆ, ವಾಹನಗಳಲ್ಲಿ ಹೋಗುವಾಗ ಅಲ್ಲಿ ಒಂದು ಹುಕ್ ಇರ್ತದೆ, ಅದಕ್ಕೆ ಹಾಕ್ಕೊಂಡು ಹೋಗ್ತಾರೆ ಹೆಲ್ಮೆಟ್ನ. ಯಾರಾದರೂ ಅಲ್ಲಿ ಪೊಲೀಸ್ನವರು ಅಲ್ಲಿ ಕಾಣ್ತಾ ಇದ್ದಾರೆ ಅಂದರೆ ಆವಾಗ ಹಾಕ್ಕೊಳ್ತಾರೆ. ಇದು ತಪ್ಪು. ಹೆಲ್ಮೆಟ್ ಇರೋದು ಪೊಲೀಸ್ನವರಿಂದ ತಪ್ಪಿಸ್ಕೊಳ್ಳಿಕ್ಕೆ ಅಲ್ಲ, ನಮ್ಮ ಜೀವನ ರಕ್ಷಣೆ ಮಾಡಲಿಕ್ಕೆ. ಅದೇ ರೀತಿ ನಾಲ್ಕು ಚಕ್ರಗಳ ವಾಹನದಲ್ಲಿ ಸಾಗುವವರು ಸೀಟ್ ಬೆಲ್ಟ್ ಧರಿಸುವುದಿಲ್ಲ. ಪೊಲೀಸ್ನವರು ಕಂಡ್ರೆ ಮಾತ್ರ ಆವಾಗ ಹುಕ್ ಹಾಕ್ಕೊಳ್ತಾರೆ. ಹಾಗೆ ಸಡ್ಲ ಬಿಟ್ಟಿರ್ತಾರೆ, ಆವಾಗ ಹುಕ್ ಹಾಕ್ಕೊಳ್ತಾರೆ. ಇದೆಲ್ಲ ತಪ್ಪು. ಅದೇ ರೀತಿ ಪಾದಚಾರಿಗಳು ರಸ್ತೆಯಲ್ಲಿ ಸಾಗುವಾಗ ರಸ್ತೆ ನಮ್ಮದೇ ಎಂಬಂತೆ ಸಾಗುವುದು ಖಂಡಿತ ತಪ್ಪು. ರಸ್ತೆ ನಿಯಮಗಳನ್ನು ಪಾಲಿಸಬೇಕು. ಆಚೆ ಬದಿ ಈಚೆ ಬದಿಯ ವಾಹನಗಳನ್ನು ನೋಡಿ ನಾವು ರಸ್ತೆಯನ್ನು ದಾಟುವ ಪ್ರಯತ್ನ ಪಡಬೇಕು. ಇಲ್ಲ ಅಂತಂದರೆ ನಿಮ್ಮ ಜೀವಕ್ಕೆ ಅಪಾಯವಿದೆ, ನಿಮ್ಮ ಅಂಗಾಂಗಗಳು ಊನಗೊಳ್ಳುವ ಅಪಾಯವಿದೆ. ಅದೇ ರೀತಿ ನಾನು ಹೆಲ್ಮೆಟ್ ಬಗ್ಗೆ ಹೇಳ್ತಾ ಇನ್ನೊಂದು ಮುಖ್ಯವಾದ ಒಂದು ವಿಚಾರವನ್ನು ಮಕ್ಕಳ ಮನಸ್ಸಿಗೆ ಹೋಗಲಿ ಅಂತ ಹೇಳಿ ಒಂದು ವರ್ಡ್ಸ್, ಒಂದು ಸೆಂಟೆನ್ಸ್ ಹೇಳ್ತೀನಿ. ದಯವಿಟ್ಟು ಮಕ್ಕಳೇ ಸ್ವಲ್ಪ ಗಮನ ಕೊಡಿ. ಹೆಲ್ಮೆಟ್ ಅನ್ನೋ ಒಂದೊಂದು ಅಕ್ಷರದಲ್ಲೂ ಒಂದೊಂದು ಸುರಕ್ಷತೆಯ ಸಂದೇಶವಿದೆ. ಹೆಚ್ ಎಲ್ಲರಿಗೂ ಗೊತ್ತಂತೆ, ನಿಮಗೆಲ್ಲ ಗೊತ್ತಿದೆ. ಹೆಲ್ಮೆಟ್ ಅಂದರೆ HELMET, ಹೌದಲ್ಲ ಮಕ್ಕಳೇ? ಕೇಳಿಸ್ಕೊಳ್ತಾ ಇದ್ದೀರಾ? Helmet HELMET. H ಅಂತಂದರೆ ಅದರಲ್ಲಿ ಸುರಕ್ಷತೆ, ಒಂದೊಂದು ಅದರ ಪದದಲ್ಲೂ ಒಂದೊಂದು ಅಕ್ಷರದಲ್ಲೂ ನಮಗೆ ಅಲ್ಲಿ ಸುರಕ್ಷತೆಯ ಒಂದು ಸಂದೇಶವಿದೆ. ಅದೇನಂತಂದರೆ ಹೆಚ್ ಅಂದರೆ ಹೆಡ್, ಹೆಡ್ ಸುರಕ್ಷಿತವಾಗಿರಬೇಕು. ಇ ಅಂತಂದರೆ ಐಸ್, ನಮ್ಮ ಕಣ್ಣುಗಳು ಸುರಕ್ಷಿತವಾಗಿರಬೇಕು. ಎಲ್ ಅಂದರೆ ಲಿಪ್ಸ್, ನಮ್ಮ ತುಟಿಗಳು, ನಮ್ಮ ಬಾಯಿ. ಎಂ ಅಂದರೆ ಮೌತ್, ಮತ್ತು ಇ ಅಂದರೆ ಇಯರ್ಸ್, ಟಿ ಅಂದರೆ ಟೀತ್. ಈ ಎಲ್ಲವನ್ನು ಸುರಕ್ಷಿತವಾಗಿ ಇಡುವಂತಹ ಒಂದು ಸಾಧನ ನಮ್ಮ ಈ ಹೆಲ್ಮೆಟ್. ಇದನ್ನು ಮಕ್ಕಳೇ ನೀವೆಲ್ಲ ಅರಿತುಕೊಳ್ಳಿ, ನಿಮ್ಮ ಮನೆಯವರಿಗೂ ತಿಳಿಸಿ, ನಿಮ್ಮ ಅಕ್ಕಪಕ್ಕದವ್ರಿಗೂ ತಿಳಿಸಿ. ಹೆಲ್ಮೆಟ್ ಮಹತ್ವವನ್ನು ನಾವೆಲ್ಲ ತಿಳಿದುಕೊಳ್ಳಬೇಕು. ಅದೇ ರೀತಿ ಕಾರ್ನಲ್ಲಿ ಸಾಗುವಾಗ ಅಥವಾ ನಾಲ್ಕು ಚಕ್ರದ ವಾಹನಗಳಲ್ಲಿ ಸಾಗುವಾಗ ಸೀಟ್ ಬೆಲ್ಟ್ನ ಮಹತ್ವವನ್ನು ನಾವು ಅರಿತುಕೊಳ್ಬೇಕು. ಹಾಗೆಯೇ ಪಾನಮತ್ತರಾಗಿ ವಾಹನವನ್ನು ನಾವು ಚಾಲನೆ ಮಾಡಬಾರ್ದು. ಯಾರೇ ಆಗಲಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸಸ್ ಬಹಳ ಆಗ್ತಾ ಇದೆ ನಮ್ಮ ಈ ಭಾಗದಲ್ಲಿ. ಅಂತಹ ಹಲವಾರು ಪ್ರಕರಣಗಳನ್ನು ಈಗ 600 ಚಿಲ್ಲರೆ, ಈ ವರ್ಷದಲ್ಲಿ 600 ಚಿಲ್ಲರೆ ಈ ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸ್ನ ಹಿಡಿದಿದ್ದಾರೆ. ಅಂತಂದರೆ ನಾವು ಎಷ್ಟು ಜನ ಈ ವಾಹನಗಳನ್ನು ಚಾಲನೆ ಮಾಡುವಾಗ ಮದ್ಯಪಾನ ಮಾಡಿ ಚಾಲನೆ ಮಾಡ್ತೀವೋ ಅಷ್ಟು ನಮ್ಮ ಜೀವಕ್ಕೆ ಅಪಾಯವಿದೆ. ಇದೆಲ್ಲವನ್ನು ನಾವು ತಿಳಿದುಕೊಳ್ಳಬೇಕಾದಂತಹ ಒಂದು ಗಂಭೀರವಾದ ವಿಚಾರವಾಗಿದೆ. ಇಲ್ಲಿ ಅತ್ಯಂತ ಒಂದು ಮಹತ್ವದ ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳನ್ನು ಸೇರಿಸಿರುವುದು ಯಾಕಂದರೆ ನಮ್ಮ ಮಕ್ಕಳು ಇಂದಿನ ಈ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಅವರಿಗೆಲ್ಲ ಈ ಸುರಕ್ಷತಾ ನಿಯಮದ ಬಗ್ಗೆ, ನಿಯಮಗಳ ಬಗ್ಗೆ, ಸಂಚಾರಿ ನಿಯಮಗಳ ಬಗ್ಗೆ ಅರಿವಿರುವುದು ಮಹತ್ವದ್ದಾಗಿದೆ. ಮಕ್ಕಳಿಗೆ ಈಗ ಅದರ ಮಹತ್ವ ಅರಿವಾಗುವುದಿಲ್ಲ. ಅವರು 18 ವರ್ಷ ಕಳೆದಾಗ ಅಥವಾ ಒಂದು ಜವಾಬ್ದಾರಿಯುತ ಸ್ಥಾನಕ್ಕೆ ಬಂದಾಗ ಇದರ ಪ್ರಾಮುಖ್ಯತೆ ಏನು ಎಂದು ಮಕ್ಕಳಿಗೆ ಅರ್ಥ ಆಗ್ತದೆ. ಅದೇ ರೀತಿ ಸಣ್ಣ ಮಕ್ಕಳು, 18 ವರ್ಷಕ್ಕಿಂತ ಕೆಳಗಿನ ಮಕ್ಕಳು, ದಯವಿಟ್ಟು ನೀವು ಯಾವುದೇ ವಾಹನದ ಸ್ಟೇರಿಂಗ್ ಹಿಡಿಯಬೇಡಿ, ನೀವು ವಾಹನವನ್ನು ಚಾಲನೆ ಮಾಡಬೇಡಿ. ಅದೇ ರೀತಿ ಪೋಷಕರು ಮಕ್ಕಳಿಗೆ ವಾಹನ ಚಾಲನೆ ಮಾಡಲು ಕೊಡಬೇಡಿ. 18 ವರ್ಷ ತುಂಬುವವರೆಗೂ, ಅವರು ಲೈಸೆನ್ಸ್ ಪಡೆದುಕೊಳ್ಳುವವರೆಗೂ ಅವರು ಚಾಲನೆ ಮಾಡುವುದು ಅಕ್ಷಮ್ಯ ಅಪರಾಧ. ಅದಕ್ಕೆ ಈಗಲೇ ಹೇಳಿದಂತೆ ದಂಡ ಇದೆ. ಆ ದಂಡವನ್ನು ಪೋಷಕರೇ ಪಾವತಿಸಬೇಕು. ಅದೇ ರೀತಿ ಅವರಿಗೆ ಜೈಲು ಶಿಕ್ಷೆ ಕೂಡ ವಿಧಿಸಿರುವಂತಹ ಉದಾಹರಣೆಗಳು ನಮ್ಮ ನ್ಯಾಯಾಲಯದಲ್ಲಿ ನಾವು ಕಂಡಿದ್ದೇವೆ. ಅದನ್ನು ಪೋಷಕರು ಮನಗಾಣಬೇಕು. ಅದೇ ರೀತಿ ಮಕ್ಕಳು ಕೂಡ ಇದನ್ನು ಅರಿತುಕೊಂಡು ತಮ್ಮ ತಂದೆ ತಾಯಿಯ ಇಂತಹ ಒಂದು ಸಂಕಷ್ಟಕ್ಕೆ ಸಿಲುಕುವಂಥ ಪರಿಸ್ಥಿತಿಯಿಂದ ಅವರನ್ನು ಕಾಪಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ವಾಹನದ ಮಾಲೀಕರು ಅಥವಾ ಚಾಲಕರು ಯಾರಿದ್ದೀರಿ ಅವರು ತಿಳಿದುಕೊಳ್ಳಿ, ವಾಹನವನ್ನು ನಿಮ್ಮ ಇನ್ಶೂರೆನ್ಸ್, ವಾಹನಕ್ಕೆ ಒಂದು ಇನ್ಶೂರೆನ್ಸ್ ಪಡೆದುಕೊಂಡೇ ನೀವು ರಸ್ತೆಗೆ ವಾಹನವನ್ನು ಬಿಡಬೇಕಾಗ್ತದೆ. ಇನ್ಶೂರೆನ್ಸ್ ಇಲ್ಲದೆ ಅಪಘಾತಕ್ಕೆ ಈಡಾದಲ್ಲಿ ಯಾರ್ಯಾರಿಗೆ ಜೀವನ ನಷ್ಟ ಆಗ್ತದೋ ಅಥವಾ ಅಂಗಾಂಗ ನಷ್ಟಗಳು ಆಗ್ತವೋ ಅದಕ್ಕೆಲ್ಲ ನೀವೇ ಜವಾಬ್ದಾರರಾಗ್ತೀರಿ. ಅಲ್ಲಿ ಲಕ್ಷಾಂತರ ಕೋಟ್ಯಾಂತರ ಹಣ ಪರಿಹಾರವಾಗಿ ನ್ಯಾಯಾಲಯಗಳು ನೀಡಿದಾಗ ನಿಮಗೆ ನಿಮ್ಮ ವಾಹನಕ್ಕೆ, ಆಕ್ಸಿಡೆಂಟ್ ಆದಂಥ ವಾಹನಕ್ಕೆ ವಿಮೆ ಇಲ್ಲದಿದ್ದಲ್ಲಿ ಅದರ ಮಾಲೀಕರು, ಟೂ ವೀಲರ್ಸ್ನಿಂದನೇ ಸುಮಾರು ಅಪಘಾತಗಳಾಗ್ತವೆ. ಟೂ ವೀಲರ್ಸ್ ಒಂದು ವ್ಯಾಲ್ಯೂ ಎಷ್ಟಿದೆ? 1 ಲಕ್ಷದಿಂದ 1.5 ಲಕ್ಷ. ಆದರೆ ನಿಮಗೆ ಅಲ್ಲಿ 10 ಲಕ್ಷ 20 ಲಕ್ಷ ಪರಿಹಾರ ಘೋಷಣೆ ಮಾಡಿದರೆ ನೀವೇನು ಮಾಡ್ತೀರಿ? ಅಷ್ಟು ಹಣವನ್ನು ನೀವು ನಿಮ್ಮ ಆಸ್ತಿಪಾಸ್ತಿಗಳನ್ನು ಮಾರಿದರೂ ಕೂಡ ಅದನ್ನು ಭರಿಸಲಿಕ್ಕೆ ಬಹಳ ಕಷ್ಟ ಇದೆ. ಆದ್ದರಿಂದ ವಾಹನಗಳ ವಿಮೆಯನ್ನು ಕಡ್ಡಾಯವಾಗಿ ಮಾಡಿಸಲೇಬೇಕು. ಇಂತಹ ಹಲವಾರು ಸುರಕ್ಷತಾ ನಿಯಮಗಳು ಹಾಗೂ ರಸ್ತೆಯಲ್ಲಿ ಹಾಕಿದಂತಹ ನಿಯಮಗಳ ಬೋರ್ಡ್, ಸೈನ್ ಬೋರ್ಡ್ಸ್ ಇರ್ತದೆ. ಎಲ್ಲಿ ಶಾಲೆ ಇದೆ, ಯಾವ ಜಾಗದಲ್ಲಿ ನೀವು ಇಷ್ಟೇ ಲಿಮಿಟ್ಸ್ನಲ್ಲಿ ವಾಹನವನ್ನು ಚಾಲನೆ ಮಾಡಬೇಕು, ಇಂತಹ ಸೈನ್ ಬೋರ್ಡ್ಸನ್ನು ಈ ನಮ್ಮ RTO ಆಫೀಸ್ನಿಂದ ಪರೀಕ್ಷೆಗೆ ಒಳಪಡಿಸಿದಾಗ, ಒಂದು ಲೈಸೆನ್ಸನ್ನು ಕೊಡುವಾಗ ಪರೀಕ್ಷೆಗೆ ಒಳಪಡಿಸಿದಾಗ ಈ ಸೈನ್ ಬೋರ್ಡ್ಗಳ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ತಾರೆ. ಆದ್ದರಿಂದ ಇದರ ಬಗ್ಗೆ ಅತಿ ಹೆಚ್ಚಿನ ಅರಿವನ್ನು ಪಡೆದುಕೊಂಡು ರಸ್ತೆ ಸುರಕ್ಷತೆಯನ್ನು ಹಾಗೂ ನಮ್ಮ ಜೀವದ ರಕ್ಷೆಯನ್ನು ಮಾಡಿಕೊಳ್ಳುವಲ್ಲಿ ನಾವೆಲ್ಲ ಕಟಿಬದ್ಧರಾಗಬೇಕು ಮತ್ತು ಇದರ ನಿಟ್ಟಿನಲ್ಲಿ ಹೆಚ್ಚು ಗಮನ ಹರಿಸಬೇಕು. ನೀವೆಲ್ಲ ಇದರ ಬಗ್ಗೆ, ಈ ಸಂಚಾರಿ ನಿಯಮಗಳ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಅರಿವನ್ನು ಮೂಡಿಸಿಕೊಳ್ಳಬೇಕು. ಅಂತಹ ಕಾರ್ಯಕ್ರಮಗಳನ್ನು, ಅಂತಹ ಅರಿವು ಇರುವಂತಹ ಕಾನೂನು ಅರಿವು ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ನಾವು ಕೊಡುತ್ತಲೇ ಬಂದಿದ್ದೇವೆ. ಈ ಮಾಸದಲ್ಲಿ ಅಂತೂ ನಾವು ದಿನಕ್ಕೆ ಒಂದು ಕಾರ್ಯಕ್ರಮ ಕಡ್ಡಾಯವಾಗಿ ಮಾಡಲೇಬೇಕು. ನಾವು ಮಂಗಳೂರಿನವರಾಗಲಿ ಅಥವಾ ನಮ್ಮ ತಾಲೂಕಿನವರಾಗಲಿ ಎಲ್ಲರೂ ಒಂದೊಂದು ಕಾರ್ಯಕ್ರಮ ಈ ತಿಂಗಳಲ್ಲಿ 1ನೇ ಜನವರಿಯಿಂದ ಪ್ರಾರಂಭ ಮಾಡಿ 31ನೇ ಜನವರಿಯವರೆಗೂ ಎಷ್ಟು ಸಾಧ್ಯವೋ, ಎಷ್ಟು ಹೆಚ್ಚು ಸಾಧ್ಯವೋ ಅಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗಿದೆ. ಇಂತಹ ಕಾರ್ಯಕ್ರಮಗಳ ಅವಶ್ಯಕತೆ ಇದ್ದಲ್ಲಿ ನಮ್ಮಲ್ಲಿ ತಿಳಿಸಿದಲ್ಲಿ ಶಾಲಾ ಕಾಲೇಜುಗಳಿಗೆ ಬಂದು ಅಥವಾ ಯಾವುದೇ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಜನರಿಗೆ ಈ ಅರಿವಿನ ಕಾರ್ಯಕ್ರಮಗಳು ಅಥವಾ ಅರಿವಿನ ಒಂದು ಮಹತ್ವದ ಬಗ್ಗೆ ತಿಳಿಸಲು ನಮ್ಮಲ್ಲಿ ನುರಿತ ವಕೀಲರು ಇದ್ದಾರೆ. ನಾವು ಅದರ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಯಾಕೆಂತಂದರೆ ನಮ್ಮ ದೇಶದ ಜನರು ಸುರಕ್ಷಿತವಾಗಿರಲಿ, ಅವರ ಜೀವಕ್ಕೆ, ಅವರ ಅಂಗಾಂಗಗಳಿಗೆ ಹಾನಿ ಆಗದಿರಲಿ, ಅವರ ಕುಟುಂಬದವರು ಅವರ ಒಂದು ಜೀವದ ಒಂದು ಕುಟುಂಬದ ಒಂದು ಜೀವದ ಒಂದು ಜೀವ.